ಈ ವಿಡಿಯೋ ತುಂಬ ಇಂಪಾರ್ಟೆಂಟು. ಏನಪ್ಪ ಅಂತಂದರೆ ವಿದ್ಯಾರ್ಥಿಗಳ ಕಷ್ಟ. ಇವತ್ತು ದರ್ಶನ್ ಇರ್ಬೋದು, ಪ್ರವೀಣ್ ಮತ್ತು ನಮ್ಮ ಶಿವು ಅವರು ಮೂರು ಜನದ್ದು ಸಮಸ್ಯೆಗಳು ಏನಿದೆ, ವಿದ್ಯಾರ್ಥಿಗಳ ಸಮಸ್ಯೆ ಇವ್ರು ಮೂರು ಜನದ ಕಡೆಯಿಂದ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ನಾವು ತಲುಪಿಸ್ತಾ ಇದ್ದೀವಿ. ಯಾಕೆಂದರೆ ಸರ್ಕಾರ ಯಾವುದೇ ರೀತಿ ಒಂದು ವರ್ಷದಿಂದ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಹೇಳಿ ನಾವು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ಫಸ್ಟು ದರ್ಶನ್ ಮಾತಾಡ್ತಾನೆ, ಅವನ ಸಮಸ್ಯೆ ಏನಂತ ಹೇಳ್ಕೊಂತಾನೆ.
ಸರ್ ನಮಸ್ತೆ, ನನ್ನ ಹೆಸರು ಬಂದು ದರ್ಶನ್ ಅಂತ. ನಾನು ಬೇಸಿಕಲಿ ಬಂದು ಅಗ್ರಿಕಲ್ಚರ್ ಫಾರ್ಮ್ ಫ್ಯಾಮಿಲಿಯಿಂದ ಬಂದವನು, ಮೈಸೂರು ಡಿಸ್ಟಿಕ್ಕಿಂದ. ಇವಾಗ ಅಗ್ರಿಕಲ್ಚರ್ ಫ್ಯಾಮಿಲಿ ಅಂತ ಅಂದರೆ ನಮ್ಮ ಮನೇಲಿ ಯಾರೂ ಓದಿರೋರು ಯಾರೂ ಇರಲಿಲ್ಲ ಸರ್. ಫಸ್ಟ್ ಆಫ್ ಆಲ್ ನಾನೇ ಡಿಗ್ರಿ, ಡಬಲ್ ಡಿಗ್ರಿ ಮಾಡಿಕೊಂಡು ಓದ್ಬಿಟ್ಟು ಏನೋ ಒಂದು ಪಬ್ಲಿಕ್ ಸೆಕ್ಟರ್ಗೆ ನನ್ನಿಂದ ಒಂದು ಕೆಲಸ ಮಾಡಬೇಕು ಅನ್ನೋದೊಂದು ಆಸೆಯಿಂದ ನಾನು ಮಾಡಿದ್ರೆ ಪಬ್ಲಿಕ್ ಸೆಕ್ಟರ್ಲೇ ಮಾಡಬೇಕು ಅಂತ ಆಯ್ಕೆ ಮಾಡ್ಕೊಂಡೆ ಸರ್ ಈ ಕ್ಷೇತ್ರನ. 5 ವರ್ಷದಿಂದ ನಾನು ಕಾಯ್ತಾನೇ ಇದ್ದೀನಿ. PSI attend ಮಾಡಿದೆ, ಒಂದು PSI attempt ಮಾಡಿದ್ದೀನಿ, KAS attempt ಮಾಡಿದ್ದೀನಿ. 1 or 2 4 3 4 5 marks ಈ ಥರ ಆಲ್ಮೋಸ್ಟ್ ಎಲ್ಲ ಹೋಗ್ತಾನೆ ಇದೆ. ಲಾಸ್ಟ್ 1 ಇಯರಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. 5 ಇಯರ್ಸ್ ಆದ್ರೂ ಕೂಡ ಇನ್ನೂ ಏನೇ ಕೆಲಸ ತಗೊಂಡಿಲ್ಲ ನಿನ್ನ ಮಗ ಅಂತ ನಮ್ಮ ಮನೆಯವ್ರಿಗೆಲ್ಲ ಪ್ರೆಷರ್ ಆಗ್ತಿದ್ದಾರೆ. ಸೊಸೈಟಿ ಅಂದರೆ ಹಳ್ಳಿ ಕಡೆ ಎಲ್ಲ ಗೊತ್ತಿರೋ ಥರ ನಿಮಗೆ ಆಲ್ರೆಡಿ ಗೊತ್ತಿರುತ್ತಲ್ಲ ಸರ್, ಇವಾಗ ನಿನ್ನ ಮಗ ಏನು ಮಾಡ್ತಿದ್ದಾನೆ, ಇನ್ನೂ ಏನು ಮಾಡ್ತಿದ್ದಾನೆ ಬೆಂಗಳೂರಲ್ಲಿ, ಮೈಸೂರಲ್ಲಿ ಏನು ಮಾಡ್ತಿದ್ದಾನೆ ಅಂತ ಕೇಳ್ತಿರ್ತಾರೆ. ನಮ್ಮ ಮನೆಯವರು ಅವ್ರು ಕೇಳಿದಾಗ ಇವರಿಗೆ ಮಾನಸಿಕವಾಗಿ ಇವರು ಕುಗ್ಗೋಗ್ತಾರೆ. ನನ್ನ ಮಗ ಇನ್ನೂ ಕೆಲಸ ತಗೊಂಡಿಲ್ವಲ್ಲ, 26 27 ವರ್ಷ 28 ವರ್ಷ ಆಯಿತು, ಇನ್ಯಾವಾಗ ಸೆಟ್ಲ್ ಆಗ್ತಾನೆ, ನಮ್ಮನ್ನ ಯಾವಾಗ ಕಾಪಾಡ್ಕೋತಾನೆ, ನಮ್ಮ ಮೇಲೆ ಇನ್ನೂ ಡಿಪೆಂಡ್ ಆಗೋನಲ್ಲ. ಇವಾಗ ಕಾಲ್ ಮಾಡ್ತೀವಿ, ಇವಾಗ ನಮಗೆ ಅಮೌಂಟ್ ಬೇಕು, ಲೈಬ್ರರಿ ಫೀಸ್ ಕಟ್ಟೋದಕ್ಕೆ ಅಮೌಂಟ್ ಬೇಕು, ರೂಮ್ ರೆಂಟ್ ಕಟ್ಟೋದಕ್ಕೆ ಅಮೌಂಟ್ ಬೇಕು, ಲೈಕ್ ಒನ್ ಟೈಮ್ ತಿಂಡಿ ಮಾಡೋದಕ್ಕೂ ಕೂಡ ಅಮೌಂಟ್ ಬೇಕಾಗುತ್ತೆ.
ಊಟ ಮಾಡೋದಕ್ಕೆ ನ್ಯೂಸ್ ಪೇಪರು,
ಇವಾಗ ನಾವು ನ್ಯೂಸ್ ಪೇಪರ್ ತಗೋಬೇಕು, ಮ್ಯಾಗ್ಝಿನ್ಸ್ ತಗೋಬೇಕು, ಕೆಲವೊಂದು ನೋಟ್ಸು, ಜೆರಾಕ್ಸು ಎಲ್ಲಾರ್ದು ಇದೆಲ್ಲ ತಗೊಳ್ಳೇಬೇಕಾಗುತ್ತೆ.
ಬುಕ್ಸ್ ತಗೋಬೇಕು,
ಮಿನಿಮಮ್ ಇವಾಗ ಬೆಂಗಳೂರು ಒಂದು ಜೀವನ ಮಾಡ್ಬೇಕಂದ್ರೆ 10 to 12,000 ಬೇಕಾಗಿದೆ ಒಬ್ಬ ಪರ್ಸನ್ಗೆ. ಅವನು ನಾರ್ಮಲ್ ಆಗಿ ಒಂದು ಲೈಫ್ ಲೀಡ್ ಮಾಡ್ತೀನಿ ಕಾಂಪಿಟೇಟಿವ್ ಓದ್ಕೊಂಡು ಅಂತ ಅಂದರೆ. ಇದೆಲ್ಲ ಯೋಚನೆ ಮಾಡ್ಕೊಂಡು ನಮ್ಮ ಮನೆಯವ್ರ ಹತ್ರ ದುಡ್ಡು ಕೇಳಿದಾಗ ಇನ್ನೂ ಎಷ್ಟು ಅಂತ ಹಾಕೊಡ್ಲಿ, ನಾವು ಮಾಡ್ತಿರೋ ಕೂಲಿ ಕೆಲಸ, ಏನೋ ಒಂದು ವ್ಯವಸಾಯ ಮಾಡ್ಕೊಂಡಿದ್ದೀವಿ, ಅದು ಸರಿಯಾಗಿ ಆಗ್ದಿಲ್ಲ ಅಂತಂದ್ರೆ ನಾವು ಯಾವ್ದ್ರ ಮೇಲೆ ಡಿಪೆಂಡ್ ಆಗೋಣ, ಏನೋ ನೀನು ಕೆಲಸ ತಗೋತೀಯ ಅನ್ನೋ ನಂಬಿಕೆ ಮೇಲೆ ನೀನು ಬೆಂಗಳೂರು ಕಳಿಸಿದ್ವಿ, 5 ವರ್ಷ ಆಯ್ತು, ಇದುವರೆಗೆ ನಿನ್ನ ಕಡೆಯಿಂದ ಯಾವುದೇ ರೀತಿ ನೀನು ಕೆಲಸ ತಗೊಂಡಿದ್ದೀಯ ಅನ್ನೋದು ಬರಲೇ ಇಲ್ಲ ನಮಗೆ, ಕಾಯ್ದೇನೆ ಕೂತಿದ್ವಿ. ಪದೇ ಪದೇ ದುಡ್ಡು ಕೇಳೋದಕ್ಕೆ ಮಾತ್ರ ಕಾಲ್ ಮಾಡ್ತೀಯಾ, ನಾನು ಕೆಲಸ ತಗೊಂಡಿದ್ದೆ ಇನ್ನೂ ಒಂದ್ಸಲನೂ ಕಾಲ್ ಮಾಡಿಲ್ಲ. ಜನ ಎಲ್ಲ ನನ್ನ ಅವಮಾನ ಮಾಡ್ತಿದ್ರೆ ನಿನ್ನ ಮಗ ಇನ್ನೂ ಏನು ಮಾಡ್ತಿದ್ದಾನೆ ಬೆಂಗಳೂರಲ್ಲಿ ಅಂತ. ಇದರಿಂದ ನಮಗೆ ಆಗ್ತಿಲ್ಲ ಕಣಪ್ಪ, ನೀನು ದಯವಿಟ್ಟು ಬಂದ್ಬಿಡು, ನಿನ್ನ ಕೈಲಿ ಆಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಊರಲ್ಲಿ ಏನೋ ಕೂಲಿ ಕೆಲಸನೋ ಇಲ್ಲ ವ್ಯವಸಾಯನೋ ಏನೋ ಒಂದು ಮಾಡ್ಕೊಂಡು ಜೀವನ ಮಾಡ ಬಾ. ಇವಾಗ ನೀನು ಅಲ್ಲಿ ಇದು ಮಾಡೋದು, ನಾವು ಇಲ್ಲಿ ಸಂಪಾದನೆ ಮಾಡಿ ಇಲ್ಲ ಕೂಲಿ ಕೆಲಸ ಮಾಡಿ ಅದು ನೀನು ಕೊಡೋದು, ನೀನು ಯಾವ್ಯಾವುದಕ್ಕೋ ಇನ್ವೆಸ್ಟ್ ಬುಕ್ ತಗೋತೀನಿ, ಅದು ಮಾಡ್ತೀನಿ, ಲೈಬ್ರರಿಗೆ ಹೋಗ್ತೀನಿ ಅಂತ ಮಾಡ್ತಿದ್ಯಾ, ನಾವು ಏನು ಮಾಡೋದು, ಈಗ ನೀನು ಏನು ಮಾಡ್ತಿದ್ಯಾ ಅಂತ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ. ಬಟ್ ತುಂಬ ಕುಗ್ಗೋಗ್ಬಿಟ್ಟವ್ರು ಸರ್. ಫಸ್ಟ್ ಆಫ್ ಆಲು ನಮ್ಮ ಮನೆಯವರು ಮಾತುಗಳನ್ನ ಕೇಳ್ತಿದ್ರೆ ನಾವೇನೇ ಡಿಮೋಟಿವೇಟ್ ಆಗ್ಬಿಟ್ಟಿದ್ವಿ. 5 ವರ್ಷ ಆಗಿದೆ ಅಂತ ಬಂದು ಇನ್ನೂ ಒಂದು ಕೆಲಸ ತಗೊಂಡಿಲ್ವಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ಯಾವ ಥರ ನಾವು ಮುಖ ತೋರಿಸೋದು, ಮಾನಸಿಕವಾಗಿ ಡೇ ಬೈ ಡೇ ಕುಗ್ತಾ ಹೋಗ್ತಿದೀವಿ. ಒಂದ್ ಕಡೆ ಲೈಬ್ರರಿಗೆ ಹೋಗಿ ಕೂತ್ಕೊಂಡ್ರೆ ಹಳೇದೆಲ್ಲ ನೆನ್ಪು ಬರ್ತೈತೆ, ಅಯ್ಯೋ ಇನ್ನೂ 5 ವರ್ಷ ಆಯಿತು ಓದಿಲ್ಲ, ಇನ್ನೂ ನೋಟಿಫಿಕೇಶನ್ ಮಾಡಿಲ್ಲ, ಯಾವ ಯಾವ ಜಾಬ್ ಅಂತ ಇನ್ನೂ ಬಿಟ್ಟೇ ಇಲ್ಲ, ಇನ್ನೂ ಯಾವ ಥರ ಓದೋದು, ಓದಿದ್ರು ತಾನೇ ಇವಾಗ ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ಇನ್ನೂ ಎಷ್ಟು ವರ್ಷಕ್ಕಾಗುತ್ತೆ, ಇದ್ರಲ್ಲಿ ಬೇರೆ ಮಧ್ಯದಲ್ಲಿ ಒಳ ಮೀಸಲಾತಿ ಆಳು ಈ ಥರ ಎಲ್ಲ ಬರುತ್ತೆ.
ಕಾನ್ಸಂಟ್ರೇಟ್.
ರಾಜಕೀಯದವರು ಇದ್ರಕ್ಕೆ ಯಾವುದೇ ರೀತಿ ಗಮನ ಹರಿಸಲ್ಲ, ಅವ್ರವ್ರದ ವೇದನೆಗಳನ್ನೇ ಅವರು ಪಡಿಸ್ತಾರೆ ವಿನಃ ಸ್ಟೂಡೆಂಟ್ಸು ಇವಾಗ ಆಸ್ಪಿರೆಂಟ್ಸ್ ಎಲ್ಲ ಯಾವ ಥರ ಜೀವನ ಲೈಫ್ ಲೀಡ್ ಮಾಡ್ತಿದ್ದಾರೆ. ಇವಾಗ ಆಲ್ಮೋಸ್ಟು ಬೇಸಿಕಲಿ ಬಂದಿರೋರು ಎಲ್ಲರೂ ಕಾಂಪಿಟೇಟಿವ್ ಫೀಲ್ಡ್ಗೆ ಮಿಡಲ್ ಕ್ಲಾಸು ಲೋವರ್ ಕ್ಲಾಸ್ ಅವರೇ ಬಂದಿರೋದು. ಹೈ ಲೆವೆಲ್ ಪ್ರೊಫೈಲ್ ಇರೋರು ಯಾರೂ ಬರಲ್ಲ. ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ನಮ್ಮ ಅಪ್ಪ ನಮ್ಮಮ್ಮ ಕೂಲಿ ಕೆಲಸ ಮಾಡ್ಕೊಂಡು ಊರಲ್ಲಿ ವ್ಯವಸಾಯ ಮಾಡ್ಕೊಂಡಿರೋರೆ. ಆದ್ರೂ ಕೂಡ ಇವಾಗ ನನ್ಗೆ ಆಗ್ತಿಲ್ಲ ಸರ್ ಇಲ್ಲಿ ಇದು ಮಾಡೋ ಲೈಫ್ ಲೀಡ್ ಮಾಡೋದಕ್ಕೆ, ಓದೋದಕ್ಕೆ ಆಗ್ತಿಲ್ಲ. ನಮ್ಮ ಮನೆಯವ್ರು ಬಾ ಅಂತ ಕರಿತಿದ್ರೆ ಇಷ್ಟೆಲ್ಲ ಡಬಲ್ ಡಿಗ್ರಿ ಮಾಡಿ 5 ವರ್ಷ ಕಷ್ಟಪಟ್ಟು ಓದ್ಬಿಟ್ಟು ಊರಿಗೆ ಹೋದ್ರೆ ಅಯ್ಯೋ ಇವನೇನು ದಬಾಕ್ ಏನು ಮಾಡೋಕ್ಕಾಗ್ದೇನೆ, ಏನು ದಬಾಕಿಲ್ಲ ಇವನು ಬೆಂಗಳೂರಲ್ಲಿ, ಅದಕ್ಕೆ ಊರಿಗೆ ಬಂದವನೇ, ಏನು ಯೂಸ್ ಇಷ್ಟೆಲ್ಲ ಓದಿ ಇವನು ಅಂತ ಬೇರೆಯವ್ರಿಗೆ ತೋರಿಸಿದಾಗ ಮಕ್ಳುಗಳು ಏ ಬಿಡು ಅವ ಅಣ್ಣನೇ ಡಬಲ್ ಡಿಗ್ರಿ ಮಾಡಿ ಏನು ಕೆಲ್ಸಕ್ಕೆ ಹೋಗ್ತಿಲ್ಲ, ಹೊಲ ಉಳುಮೆ ಮಾಡ್ಕೊಂಡು ಗದ್ದೆ ಉಳುಮೆ ಮಾಡ್ಕೊಂಡು ಇಲ್ಲೇ ಇದ್ದಾನೆ ಅಂತ ಈ ಥರ ಎಲ್ಲ ಮಿಸ್ಗೈಡ್ ಆಗ್ತಾ ಹೋಗುತ್ತೆ. ಇನ್ನು ಓದೋರು ಕೂಡ ಹುಡುಗರು ಕೂಡ ಕಾನ್ಸಂಟ್ರೇಟ್ ಮಾಡಲ್ಲ. ಈ ಥರ ಪ್ರಾಬ್ಲಮ್ಗಳಿಂದ ನಾವು ತುಂಬ ಕುಗ್ಗೋಗ್ಬಿಟ್ಟಿದ್ದೀವಿ ಸರ್. ಇವಾಗ ಧಾರವಾಡಲ್ಲೆಲ್ಲ ನೋಡ್ತಿದ್ದೀವಿ, ಮನೆಯವ್ರಿಗೆ ಆನ್ಸರ್ ಮಾಡೋಕ್ಕಾಗ್ದೇನೆ, ಸೊಸೈಟಿಗೆ ಫೇಸ್ ಮಾಡೋಕ್ಕಾಗ್ದೇನೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಕೆಲವೊಂದು ಕಡೆ ಸೂಸೈಡ್ ಕೂಡ ಆಗಿದೆ. ಈ ಥರ ಸಮಸ್ಯೆಗಳನ್ನ ಯಾವಾಗ ಸರ್ ಬಗೆಹರಿಸೋದು? ನಾವು ಯಾವಾಗ ಸರ್ ನೋಟಿಫಿಕೇಶನ್ಗಿಂತ ಓದೋದು? ನೋಟಿಫಿಕೇಶನ್ ಯಾವಾಗ ಕಾಲಾಗುತ್ತೆ? ಇದನ್ನೇ ನಂಬ್ಕೊಂಡಿರುವಂತಹ ನಮ್ಮಂಥ ಪರಿಸ್ಥಿತಿ ಏನು ಸರ್ ಈ ಥರ ಆದ್ರೆ ನಮಗೆ ಇವಾಗ ಇದಕ್ಕೆಲ್ಲ ಪರಿಹಾರ ಯಾವಾಗ ಸಿಗುತ್ತೆ ಸರ್ ನಿಮ್ಗೆ ಗೊತ್ತಿರೋ ಪ್ರಕಾರ?
ಸರ್ಕಾರ ಅರ್ಥ ಮಾಡ್ಕೊಬೇಕು. ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಸಮಸ್ಯೆಗಳು ಇಷ್ಟು ಫೇಸ್ ಮಾಡ್ತಾ ಇದಾರೆ ವಿದ್ಯಾರ್ಥಿಗಳು ಅಂತಂದ್ರೆ ನೀವಿಷ್ಟು ಡಿಲೇ ಯಾಕೆ ಮಾಡ್ತಾ ಇದೀರ ಅಂತ ಗೊತ್ತಾಗ್ತಾ ಇಲ್ಲ. 2,76,000 ಹುದ್ದೆ ಖಾಲಿ ಇದಾವೆ, ಎಕ್ಸೆಪ್ಟ್ ಹೋಮ್ ಡಿಪಾರ್ಟ್ಮೆಂಟು, ಇನ್ನು ಅದರ್ ಡಿಪಾರ್ಟ್ಮೆಂಟು. 43 ಡಿಪಾರ್ಟ್ಮೆಂಟಿಂದ 2,76,000 ಹುದ್ದೆ ಖಾಲಿ ಇದೆ. ಒಂದು ವರ್ಷದಲ್ಲಿ 1 ಲಕ್ಷ ಹುದ್ದೆ ಖಾಲಿ ಮಾಡ್ತೀನಿ, ಇದು ವೇಕೆನ್ಸಿ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 5-6 ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ಅವ್ರ ತಂದೆ ತಾಯಿಗೆ ಏನ್ ಹೇಳ್ಬೇಕು ಹೇಳಿ? ಅವ್ರ ತಂದೆ ತಾಯಿ ಇವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇವ್ರ ತಂದೆ ತಾಯಿ ಇವ್ರು ನೋಡ್ಕೊಳೋ ಸಿಚುವೇಶನ್ ಅಲ್ಲಿ ಇನ್ನೂ ಅವ್ರ ತಂದೆ ತಾಯಿ ಇವ್ರು ನೋಡ್ಕೊಬೇಕಂತಂದ್ರೆ ಎಲ್ಲಿಂದ ತಗೊಂಬಂದ್ ಕೊಡ್ತಾರ ಅವ್ರ ದುಡ್ಡು? ಒಂದ್ ತಿಂಗ್ಳು, 2 ತಿಂಗ್ಳಿಲ್ಲ, ಒಂದ್ ವರ್ಷ, 2 ವರ್ಷ ಆದ್ರೆ ಓಕೆ. 5 ವರ್ಷ ಆಗಿದೆ. 5 ವರ್ಷದಿಂದ ಅವ್ರು ಏನು ಆಗಿಲ್ಲ ಅಂತಂದ್ರೆ ಯೋಚನೆ ಮಾಡಿ. ಸರ್ಕಾರದಲ್ಲಿ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ ಅಂತ ಹೇಳಿ ಇಲ್ಲಿ ಏನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದಕ್ ಬರ್ತಾರೆ ಆಸ್ಪಿರೆಂಟ್ಸ್, ಒಂದು ಗೌರ್ಮೆಂಟ್ ಜಾಬ್ ತಗೊಬೇಕು ಅಂತ ಹೇಳಿ. ವಿದ್ಯಾರ್ಥಿಗಳು ತಪ್ಪಲ್ಲ. ದಯವಿಟ್ಟು ಪೋಷಕರಲ್ಲಿ ನಾನು ವಿನಂತಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನಿಮ್ಮ ಮಕ್ಳದ್ ಯಾವುದೇ ರೀತಿ ಇಲ್ಲಿ ತಪ್ಪಿಲ್ಲ. ಸರ್ಕಾರ ಇಲ್ಲಿ ಯಾವುದೇ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಮಾಡದೇ ಇರೋದ್ರಿಂದ ಇಲ್ಲಿ ಅವರಿಗೆ ಕೆಲಸ ಸಿಗ್ತಾ ಇಲ್ಲ ಹೊರತು, ಅವ್ರ ಸರ್ಕಾರ ನೋಟಿಫಿಕೇಶನ್ ಟೈಮ್ ಟು ಟೈಮ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ನೋಡಿ ಇದು ಅವರಿಗೆ ಕೆಲಸ ಸಿಗ್ತಾ ಇತ್ತು. ಲಕ್ಷಾಂತರ ವೇಕೆನ್ಸಿ ಇದೆ, ಆದ್ರೆ ನೋಟಿಫಿಕೇಶನ್ ಯಾವ್ದು ಮಾಡ್ತಾ ಇಲ್ಲ. ಪೇರೆಂಟ್ಸ್ ಅರ್ಥ ಮಾಡ್ಕೊಬೇಕು. ನೀವು ಓಟ್ ಹಾಕ್ತಿರಲ್ಲ, ದುಡ್ಡಿಸ್ಕೊಂಡು ಓಟ್ ಹಾಕೋ ಬದಲು ನೀವು MLA ಕೇಳ್ಬೇಕು, ನನ್ನ ಮಗ ಈ ತರ ಓದ್ತಾ ಇದ್ದಾನೆ, ಅವನಿಗೆ ನೀವು ವೇಕೆನ್ಸಿ ಕಾಲ್ ಮಾಡ್ತೀರಾ, ಗೌರ್ಮೆಂಟ್ ಜಾಬ್ ತುಂಬ್ತೀರಾ ಅಂತ ಪ್ರಶ್ನೆ ಮಾಡ್ಬೇಕು ನೀವು. ಎಲ್ಲಿವರೆಗೂ ನೀವು ಓಟ್ ಹಾಕೋರು ಸರ್ಕಾರಕ್ಕೆ ಕೇಳಲ್ವೋ ಅಲ್ಲಿವರೆಗೂ ಈ ಸಮಸ್ಯೆ ಹಿಂಗೆ ಉಳಿಯುತ್ತೆ. ಎಲ್ಲ ಪ್ರತಿ ಒಬ್ಬರು ಜನಸಾಮಾನ್ಯರು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಮಾಡ್ಬೇಕಾಗಿರೋ ಸಿಚುವೇಶನ್ ಇವಾಗ ಬಂದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಬೀದಿಗೆ ಬಂದಿದ್ದಾರೆ. ಎಷ್ಟೋ ಕೋಚಿಂಗ್ ಸಂಸ್ಥೆಗಳು ಎಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಲೈಬ್ರರಿ ಸೀಟ್ಸ್ ಮೊದಲು ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಾಯ್ತು, ಅಷ್ಟು ಡಿಮ್ಯಾಂಡ್ ಇತ್ತು ಲೈಬ್ರರಿಗೆ ಒಂದೊಂದು ಸೀಟ್ಸ್ಗೆ. ಇವತ್ತು ಲೈಬ್ರರಿ ಎಲ್ಲ ಖಾಲಿ ಹೊಡಿತಾ ಇದೆ. ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ಬಿಜಾಪುರ ಇಂಥ ಕಡೆ ಎಲ್ಲ ಇವತ್ತು 5,000 ಕೊಟ್ಟರು ರೂಮ್ ಸಿಗ್ತಿರ್ಲಿಲ್ಲ ಇಲ್ಲ ಇವತ್ತು.
ಇವಾಗ ಎಲ್ಲ ರೂಮ್ಸು ಟೂಲೆಟ್ಸು ಖಾಲಿ ಇದಾವೆ. ಅಂದ್ರೆ ಅಲ್ಲಿಂದ ಎಕನಾಮಿನೂ ಏನಾಗ್ತಿದೆ ಅಂತಂದ್ರೆ ಕುಗ್ಗೋಗ್ತಾ ಇದೆ. ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸ್ಟೂಡೆಂಟ್ಸ್ ಇಲ್ಲಿ ಕಷ್ಟಪಟ್ಟು ಓದ್ತಾ ಇದಾರೆ, ಯಾವುದೇ ನೋಟಿಫಿಕೇಶನ್ ಇಲ್ಲ. ಅವ್ರ ಅಪ್ಪ ಅಮ್ಮ ದುಡ್ಡಿದ್ದ ದುಡ್ಡೆಲ್ಲ ಇವ್ರ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. 5-5 ವರ್ಷ ಅವ್ರ ಅಪ್ಪ ಅಮ್ಮ ದುಡ್ದಿದ್ದ ದುಡ್ಡು ಇಲ್ಲಿ ಇನ್ವೆಸ್ಟ್ ಮಾಡ್ತಿದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡಿ. ಸರ್ಕಾರ ಅವ್ರ ಅಪ್ಪ ಅಮ್ಮ ಕಷ್ಟಪಟ್ಟು ಕೂಲಿ ಮಾಡಿ ಇವ್ನಿಗೆ ಓದಿಸ್ತಾ ಇದಾರೆ ಅಂತಂದ್ರೆ ನೀವು ಯಾವುದೇ ರೀತಿ ನೋಟಿಫಿಕೇಶನ್ ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅವ್ರ ಅಪ್ಪ ಅಮ್ಮ ಬಡವರಾಗಿ ಇರ್ತಾರೆ. ಪಾವರ್ಟಿಯಿಂದ ಆಚೆ ಬರೋದು ಯಾವಾಗ? ಹಿಂಗಾದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಸರ್ಕಾರ ಎಚ್ಚೆತ್ಕೊಬೇಕು, ಈ ಕೂಡಲೇ ನೋಟಿಫಿಕೇಶನ್ ಮಾಡ್ಬೇಕು. ಇದನ್ನೆಲ್ಲ ನಾವು ಖಂಡಿಸ್ತೀವಿ, ನೋಟಿಫಿಕೇಶನ್ ಮಾಡ್ಲೇಬೇಕು ಅಂತ ಹೇಳಿ ಸರ್ 11ನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತೀವಿ. ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಇರ್ಬೋದು, ಪೇರೆಂಟ್ಸ್ ಇರ್ಬೋದು. ನೇಮಕಾತಿಯಿಂದ ವಯೋಮಿತಿ ಜಾಸ್ತಿ ಮೀರ್ತಾ ಇದೆ ಇಲ್ಲಿ. ಒಂದೊಂದು ವರ್ಷ 5-5 ವರ್ಷ ಆಗಿದೆ PC PSI notification ಮಾಡಿ. 5 ವರ್ಷಕ್ಕೆ ಒಂದ್ಸತಿ ನೋಟಿಫಿಕೇಶನ್, ಅವ್ನು ಬಂದಾಗ ಒಂದು ನೋಟಿಫಿಕೇಶನ್ ಆಗಿದೆ. 5 ವರ್ಷ ಅವ್ನ ಪ್ರಿಪ್ರೇಷನ್ ಇರಲ್ಲ. ಅಂತ ಟೈಮಲ್ಲಿ ಫಸ್ಟ್ ಒಂದು ನೋಟಿಫಿಕೇಶನ್ ಮಾಡ್ತೀರಾ, ಮತ್ತೆ 5 ವರ್ಷ ಆದ್ಮೇಲೆ ಒಂದು ನೋಟಿಫಿಕೇಶನ್. 7-8 ವರ್ಷ ಆಗಿದೆ FDA ST notification ಆಗಿ, ಟೀಚರ್ಸ್ ನೋಟಿಫಿಕೇಶನ್ ಆಗಿ ಎಷ್ಟು ವರ್ಷ ಆಗಿದೆ? 5 ವರ್ಷ. ದೈಹಿಕ ಶಿಕ್ಷಕರ 10 ವರ್ಷ ಆಗಿದೆ. ಸರ್ಕಾರದಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಸಮಸ್ಯೆ ಏನ್ ಹೇಳಿದೆ? UGC qualified ಆಗಿರೋ ತಗೊಳ್ಳಿ, ನೆಟ್ಟು ಕೆಸೆಟ್ ಇರ್ಬೋದು, PhD holders select ಆಗಿದ್ದು, ಯಾರು ಕಷ್ಟಪಟ್ಟು ಓದಿ ಪಾಸ್ ಆಗಿರ್ತಾರಲ್ಲ ಅಂಥವ್ರನ್ನ ಕ್ವಾಲಿಫೈ ತಗೊಂಬೇಕು ನೀವು ಗೆಸ್ಟ್ ಫ್ಯಾಕಲ್ಟಿ ಆಗಿ. ನೀವು ಎಲ್ಲ UGC ನಾನ್ ಕ್ವಾಲಿಫೈಡ್ ತಗೊಂತೀರಾ. ಈ ಕಡೆ ಸಮಸ್ಯೆಗಳು, ನೋಟಿಫಿಕೇಶನ್ ಬಿಡಲ್ಲ. ನೋಟಿಫಿಕೇಶನ್ ಬಿಟ್ಟಿರೋ ನೋಟಿಫಿಕೇಶನ್ KAS ಏನಾಯ್ತು ಸರ್? ಕ್ಯಾಟ್ ಅಲ್ಲಿ ಕ್ವಾಶ್ ಆಗಿದೆ ನೋಟಿಫಿಕೇಶನ್, ಹೈಕೋರ್ಟ್ಗೆ ಹೋಗಿ ರಿವ್ಯೂ ಹಾಕೊಂಡು ನೀವು ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಹೇಳ್ತೀರಲ್ಲ. ಅಂದ್ರೆ ಕ್ಯಾಟ್ ಏನಕ್ಕೆ ಬೇಕು ನಮಗೆ? ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಏನಕ್ಕೆ? ಮುಚ್ಚಿಬಿಡಿ ಅಲ್ವಾ? ಸರ್ಕಾರ ವಿರುದ್ಧ ತೀರ್ಪು ಬಂತಂದ್ರೆ ಮತ್ತೆ ಇನ್ನೇನ್ ಕೇಳಲ್ಲ ಅಂತಂದ್ರೆ ಇನ್ನೇನಕ್ಕೆ? ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಮತ್ತೆ ರೂರಲ್ ಕನ್ನಡ ಮೀಡಿಯಂ ಏನಕ್ಕೆ ಕೊಟ್ಟಿದ್ದಾರೆ ರಿಸರ್ವೇಶನ್? ರಿಸರ್ವೇಶನ್ ತೆಗ್ದ್ಬಿಡಿ. ಈಗ ಮತ್ತೆ ಒಳ ಮೀಸಲಾತಿ 17% ಬೇಕು ಅಂತ ಹೇಳಿ, 15%, 17% ಬೇಕು ಅಂತ ಯಾಕೆ ಹೋರಾಟ ಮಾಡ್ಬೇಕು? ಮೀಸಲಾತಿ ಯಾಕೆ ಕೊಡ್ತಾರೆ ಸರ್? ಯಾರು ಬಡವರು ಇದಾರೆ ಅವರಿಗೆ ಸಿಗ್ಲಿ ಅಂತ, ಜಾಬ್ ಸಿಗ್ಲಿ ಅಂತ ಹೇಳಿ. ಕನ್ನಡ ರಿಸರ್ವೇಶನ್ ಏನಕ್ಕೆ ಕೊಡ್ತಾರೆ? ಇಷ್ಟೆಲ್ಲ ಸಮಸ್ಯೆಗಳು ಇದಾವೆ, ಅರ್ಥನೇ ಮಾಡ್ಕೊಂತ ಇಲ್ಲ ಸರ್ಕಾರ. ಹಂಗೆ ಕೇಳ್ತಾ ಬರೋಣ. ಇನ್ನು ಪ್ರವೀಣ್ ಹೇಳಿದ, ಪ್ರವೀಣ್ ನಿಮ್
ಸರ್, ನನ್ನ ಹೆಸರು ಪ್ರವೀಣ್ ಅಂತ, ನಾನು ರಾಯಚೂರಿಂದ. ಸೇಮ್ ದರ್ಶನ್ ಅವ್ರು ಏನು ಎಕ್ಸ್ಪ್ಲೇನ್ ಮಾಡಿದ್ರು ಇಷ್ಟೊತ್ತು, ಎಲ್ರದ್ದು ಈ ಕರ್ನಾಟಕದಲ್ಲಿ ಯಾರ್ಯಾರು ಸ್ಟೂಡೆಂಟ್ಸ್ ಓದ್ತಾ ಇದೀವಿ, ಎಲ್ಲರೂ ಇದೇ ಸಮಸ್ಯೆ ಫೇಸ್ ಮಾಡ್ತಾ ಇದೀವಿ ಸರ್. ನಾವು ಇವಾಗ ಏನು ಮಾಡಿದ್ರು, ಮುಂಚೆ ಗೌರ್ಮೆಂಟ್ ಏನು ಹೇಳ್ತಂದ್ರೆ, ಒಳ ಮೀಸಲಾತಿ ಸಮೀಕ್ಷೆ ಒಂದ್ 2 ತಿಂಗಳಲ್ಲಿ ಮಾಡಿ, 3 ತಿಂಗಳಲ್ಲೇ ಜಾರಿಗೆ ಮಾಡಿ, ಎಲ್ಲ ನೋಟಿಫಿಕೇಶನ್ ರೀಓಪನ್ ಮಾಡ್ತೀವಿ, ಎಲ್ಲ ಇಲಾಖೆಯಲ್ಲೇನು ಕಾಲ್ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ನೋಡಿದ್ರೆ 2 ಮಂತ್ಸ್, ಆಮೇಲೆ 3 ಮಂತ್ಸ್ ಆಯ್ತು, ಆಮೇಲೆ 4 ಮಂತ್ಸ್ ಆಯ್ತು, ಹಿಂಗೆ ಹಿಂಗೆ ಬಂದು ಒಂದು ವರ್ಷಗಟ್ಟಲೆ ಆಗೋಯ್ತು ಸರ್. ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಮನೆಯವರಲ್ಲಿ ದುಡ್ಡು ಕೇಳೋಕ್ಕೂ ಆಗ್ತಿಲ್ಲ. ನಾವು ಮಂತ್ಲಿ ಮಂತ್ಲಿ ಕೊಡಿ, ಒಂದು ಇಲ್ಲಿ ಏನಿಲ್ಲ ಅಂದ್ರೆ ಬೆಂಗಳೂರಲ್ಲಿ ಒಂದು 6ರಿಂದ 7 ಸಾವಿರ ಬೇಕು ಸರ್ ಅಮೌಂಟು. ಹೆಂಗ್ ಮಿನಿಮಮ್.
ಅದು ಮಿನಿಮಮ್.
ಈಗ ಹೆಂಗ್ ಮಾಡೋದು ಸರ್ ನಾವು? ಅದಕ್ಕಾಗಿ ನಾವು ಡಬಲ್ ಗ್ರಾಜುಯೇಟ್ ಆಗಿನೂ ಗಾರೆ ಕೆಲ್ಸಕ್ಕೆ ಹೋಗ್ತಿದೀವಿ ಸರ್ ಇವತ್ತು ನಾವು. ಗಾರೆ ಕೆಲಸ ಮಾಡ್ಕೊಂಡು ಕೆಲವೊಂದು ಮನೆಯಲ್ಲಿ ಕೇಳ್ತಕ್ಕಾಗ್ಲಾರ್ದಂಥ ಪರಿಸ್ಥಿತಿ ಬಂದು ನಾವು ಗಾರೆ ಕೆಲಸ, ಇನ್ನೊಂದು ಯಾವುದೋ ಇವೆಂಟ್ ಆರ್ಗನೈಸೇಷನ್ ಅದು ಇದು ಮಾಡ್ಕೊಂಡು ಇಲ್ಲಿ ಜೀವನ ಮಾಡ್ತಿದೀವಿ. ಈಗಾದ್ರೆ ನಾವು ಯಾವಾಗ ಸರ್ ಗೌರ್ಮೆಂಟ್ ಹುದ್ದೆ ಪಡ್ಕೊಳ್ಳೋದು ಯಾವಾಗ? ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ನೇಮ್ ಮಾಡೋದು ಯಾವಾಗ ಸರ್? ಈ ಥರ ಎಲ್ಲ ಮಾಡ್ಕೊಂತ ಹೋದ್ರೆ ಗೌರ್ಮೆಂಟು ಒಳ ಮೀಸಲಾತಿ ಜಾರಿಗೆ ಮಾಡೋದು ಯಾವಾಗ? ಇನ್ನು ವರದಿ ಕೊಡೋಕೆನೆ ಇಷ್ಟೊಂದು ಒಂದು ವರ್ಷಗಟ್ಟಲೆ ಮಾಡ್ತಿದ್ದಾರೆ. ವರದಿ ತಗೊಂಡು ಇನ್ನು ಜಾರಿಗೆ ಮಾಡೋದು ಯಾವಾಗ? ಈಗ ನಮ್ಗೆಲ್ಲ ಮಾನಸಿಕವಾಗಿ ಎಷ್ಟು ಕುಗ್ಗೋಗಿದೀವಿ ಅಂದ್ರೆ ಈಗಲೇ ನಾವು ಲಗೇಜ್ ತಗೊಂಡು ಮನೆಗೆ ಹೋಗ್ಬೇಕು ಅನಿಸ್ತಾ ಇದೆ. ಇವಾಗ ಹೊಲ ಮನೆ ಕೆಲಸ ಮಾಡ್ಕೊಂಡು ಇದ್ಬಿಡೋಣ ಊರಲ್ಲಿ, ಈ ಥರದ್ದೆಲ್ಲ ಥಾಟ್ಸ್ಗಳೆಲ್ಲ ತಲೆಯಲ್ಲಿ ಓಡ್ತಾ ಇದೆ ಸರ್ ನಮ್ಗೆಲ್ಲ. ಇದಕ್ಕೊಂದು ಏನಾದ್ರೂ ಒಂದು ಗೌರ್ಮೆಂಟ್ಗೆ ನೀವು ಎಚ್ಚರಿಸ್ಬೇಕು ಸರ್, ಏನು ಅಂತ ಹೇಳಿ.
ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದಂತಂದ್ರೆ, ಈ ಕೂಡಲೇ ನೀವು ಬಂದು ಒಂದ್ಸತಿ ಸಿದ್ದರಾಮಯ್ಯ ಸರ್, ನೀವು ಏನ್ CM ಆಗಿದ್ದೀರಲ್ಲ, ಆ ಕುರ್ಚಿಯಿಂದ ಬಂದು ಒಂದಿನ ಬಂದು ಚಂದ್ರ ಲೇಔಟು, ಈ ವಿಜಯನಗರ ಇಲ್ಲ ಧಾರವಾಡ, ಬಿಜಾಪುರ ಈ ತರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದಾರಲ್ಲ, ಅಲ್ಲಿ ಬಂದು ಒಂದೇ ಒಂದ್ ದಿನ ನೋಡಿ ಅವ್ರ ಕಣ್ಣಲ್ಲಿ ಎಷ್ಟು ಕಷ್ಟ ಪಡ್ತಿದಾರಂತ. ಬರೀ 6-7 ಸಾವಿರಕ್ಕೆ ನೀವು ಯೋಚನೆ ಮಾಡಿ, 6-7 ಸಾವಿರಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಹೇಳಿ. ಈವೆಂಟ್ ಮ್ಯಾನೇಜ್ಮೆಂಟು, ಗಾರೆ ಕೆಲ್ಸಕ್ಕೆ ಹೋಗ್ತಾ ಇರೋದು, ಎಷ್ಟೋ ಜನ ಓಲಾ ಊಬರಲ್ಲಿ ಕೆಲಸ ಮಾಡ್ತಿದ್ದಾರೆ, ಸ್ವಿಗ್ಗಿ ಝೊಮ್ಯಾಟೊದಲ್ಲೂ ವರ್ಕ್ ಮಾಡ್ತಿದ್ದಾರೆ.
ಗಾರೆ ಕೆಲಸ, ಸ್ವಿಗ್ಗಿ, ಝೊಮ್ಯಾಟೊ,
ಇವತ್ತು ಎಷ್ಟು ಪಾರ್ಟ್ ಟೈಮು ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ ಸರ್,
ಇದೆಲ್ಲ ನಿಮಗೆ ಅರ್ಥ ಆಗ್ತಾ ಇಲ್ವಾ?
ಎಲ್ಲ ಕ್ವಾಲಿಫೈಡ್ ಸರ್, ಇದೊಂದು ಕ್ವಾಲಿಫೈಡ್ ಇದೀವಿ ನಾವು.
ಅದು highly educated, double double degree, triple degree ಮಾಡ್ಕೊಂಡು ಓದ್ತಾ ಇದ್ದಾರೆ ಇವತ್ತು.
ನೆಟ್ಟು ಸೆಟ್ ಎಲ್ಲ ಮಾಡ್ಕೊಂಡಿದೀವಿ.
ಇವತ್ತು ತ್ರಿಬಲ್ ಡಿಗ್ರಿ ಮಾಡ್ಕೊಂಡು ಅಯ್ಯೋ ಗಾರೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋ ಪರಿಸ್ಥಿತಿಯಾಗಿ ತಗೊಂಬಂದಿದ್ದೀರಾ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಒಂದು ವರ್ಷ ಆಗಿದೆ ಅವ್ರು ಹೇಳ್ದಂಗೆ ಎರಡೆರಡು ತಿಂಗಳು ಎರಡೆರಡು ತಿಂಗಳು ನಾನು ನೋಡ್ತಾನೆ ಇದ್ದೀನಿ. ಅದು ಅವಶ್ಯಕತೆನೇ ಇರ್ಲಿಲ್ಲ ನಿಮ್ಗೆ. ಒಳ ಮೀಸಲಾತಿ ಒಳಗೊಂಡಂತೆ ನೀವು ನೇಮಕಾತಿ ಪ್ರಾರಂಭ ಮಾಡಿ. ಎಷ್ಟು ನೋಟಿಫಿಕೇಶನ್ ಮಾಡಿದೀರಾ ಸರ್ ನೀವು? FDA STA notification ಆಗಿ ಎಷ್ಟು ವರ್ಷ ಆಗಿದೆ ಯೋಚನೆ ಮಾಡಿ. ಟೀಚರ್ಸ್ ನೋಟಿಫಿಕೇಶನ್ ಮಾಡಿ ಎಷ್ಟು ವರ್ಷ ಆಗಿದೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎಷ್ಟು ವರ್ಷ ಆಗಿದೆ? ಇವತ್ತು ಸ್ಕೂಲು ಕಾಲೇಜ್ ಎಲ್ಲ ಮುಚ್ಕೊಂಡು ಹೋಗ್ತಾ ಇದಾರೆ ಇವತ್ತು, ಫ್ಯಾಕಲ್ಟೀಸ್ ಇಲ್ಲ ಅಂತ ಹೇಳಿ. ಎಷ್ಟೋ ಪೊಲೀಸ್ ಸ್ಟೇಷನ್ ಕ್ಲೋಸ್ ಆಗ್ತಾ ಇದಾವೆ ಇವತ್ತು.
2020ರ ಮುಂಚೆ ವರ್ಷಕ್ಕೆ 2-3 ಆಗತ್ತೆ sir police department.
Police department ಯಾಕೆ ಅಂದ್ರೆ ಒಂದು ವರ್ಷದಲ್ಲಿ 2-3 ನೋಟಿಫಿಕೇಶನ್ ಆಗುತ್ತೆ, ವಿತಿನ್ 6 ಮಂತ್ ಅಲ್ಲಿ ಪ್ರೋಸೆಸ್ ಮುಗಿಯುತ್ತೆ, ಮ್ಯಾಕ್ಸಿಮಮ್ ಒಂದು ವರ್ಷದಲ್ಲಿ ಪ್ರೋಸೆಸ್ ಮುಗಿಯುತ್ತೆ ಅಂತ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಧಾರವಾಡದಲ್ಲಿ ಕುತ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ.
ಇವಾಗ ನೋಡಿದ್ರೆ 5 ವರ್ಷ ಆಯ್ತು. ಹಾಂ.
3 ಟೈಮ್ ಊಟ ಮಾಡೋದಾಗ ಒಂದೇ ಟೈಮ್ ಊಟ ಮಾಡ್ತಿದ್ದಾರೆ. ಎಷ್ಟೋ ಲೈಬ್ರರಿಲಿ ರೂಮ್ ಮಾಡ್ಕೊಂಡ್ರೆ 5,000 10,000 ದುಡ್ಡು ಕೊಡ್ಬೇಕಾಗುತ್ತೆ ಅನ್ಬಿಟ್ಟು ಲೈಬ್ರರಿಯಲ್ಲಿ ಮಲ್ಕೊಂತಿದ್ದಾರೆ ಇವತ್ತು. ಅದನ್ನೆಲ್ಲ ಅರ್ಥ ಆಗ್ತಾ ಇಲ್ವಾ ನಿಮ್ಗೆ? ಹಿಂಗೆಲ್ಲ ಆದ್ರೆ ದಯವಿಟ್ಟು ಕಷ್ಟ ಆಗುತ್ತೆ ಸರ್. ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳೋದೇನಂತಂದ್ರೆ, ನಾವೆಲ್ಲ ಒಟ್ಟಾಗೋಣ, ಒಟ್ಟಾಗಿ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡೋಣ. ಇದೇ ಆಗಸ್ಟ್ 11ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದೀವಿ. ನೇಮಕಾತಿ ಪ್ರಾರಂಭ ಮಾಡಬೇಕು, ವಯೋಮಿತಿ ಹೆಚ್ಚಿಸ್ಬೇಕು, ಎಲ್ರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡೋ ರೀತಿ ಮಾಡೋಣ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಕುಗ್ಬಾರ್ದು. ಮತ್ತೆ ನೀವು ತುಂಬಾ ಟೆನ್ಷನ್ ತಗೊಳೋದು, ಸ್ಟ್ರೆಸ್ ತಗೊಳೋದು, ಮತ್ತೆ ಮನೆಗೆ ಎತ್ಕೊಂಡು ಲಗೇಜ್ ತಗೊಂಡು ಊರ್ಗ್ ಹೋಗ್ತೀನಿ, ಇವೆಲ್ಲ ಮಾಡಕ್ ಹೋಗ್ಬೇಡಿ. ದಯವಿಟ್ಟು daily at least 1 or 2 hours ಯೋಗ, ಧ್ಯಾನ, ಮತ್ತೆ 1 ಅವರ್ ಜಿಮ್ ಹೋಗೋದು, ಇಲ್ಲಾಂದ್ರೆ ರನ್ನಿಂಗು, ಈ ತರ ಪ್ರಾಕ್ಟೀಸ್ ಮಾಡ್ಕೊಂಡು ಅಟ್ಲೀಸ್ಟ್ ಹೋರಾಟ ಅಂತ ಇದ್ದಾಗ ಯಾವುದೇ ಹೋರಾಟ ಇದ್ರೂ ಅಟ್ಲೀಸ್ಟ್ ಒಂದು 2-3 ಅವರ್ಸ್ ಟೈಮ್ ಕೊಟ್ಟು ಎಲ್ಲರೂ ಟ್ವಿಟರ್ ಅಕೌಂಟ್ ಇನ್ಸ್ಟಾಲ್ ಮಾಡ್ಕೊಳ್ಳಿ.
ಅದನ್ನ ಟ್ರೆಂಡ್ ಮಾಡಬೇಕು. ನೀವು ಮೊನ್ನೆ SSC exams ಎಲ್ಲ ಮಾಲ್ ಪ್ರಾಕ್ಟೀಸ್ ಇದೆಲ್ಲ ಆಗ್ತಿದ್ದಾಗ ಎಷ್ಟು ಇದು ಟ್ರೆಂಡ್ ಬಂದು ಯೋಚನೆ ಮಾಡಿದ್ರಾ? SSC exams ಅಲ್ಲಿ ಎಷ್ಟು ದೊಡ್ಡ ಮಟ್ಟ ಪ್ರೊಟೆಸ್ಟ್ ಆಯ್ತು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಆಗ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಈ ಹೋರಾಟ ಮಾಡೋಣ. ಇದ್ರ ಜೊತೆ ಏನಪ್ಪಾ ಅಂತಂದ್ರೆ ಇನ್ನೊಬ್ರು ನಮ್ಮ ಶಿವು ಅಂತ ಹೇಳಿ ಅವರ ಸಮಸ್ಯೆ ಏನಂತ ನಾವು ಕೇಳ್ಕೊಂಡು ಬರೋಣ ವಾಪಸ್.
ಸರ್, ನಂದು ಶಿವ ಅಂತ, ತುಮಕೂರಿಂದ ಬಂದಿರೋದು. ಸರ್, ಬೇಸಿಕಲಿ ನನ್ನ ಸಮಸ್ಯೆ ಏನು ಅಂದರೆ, ನಾವು ಆಸ್ಪಿರೆಂಟ್ ಇದೀವಲ್ಲ ಕಾಂಪಿಟೇಟಿವ್ ಫೀಲ್ಡಲ್ಲಿ, ಈಗ 3-4 ವರ್ಷ ಓದ್ತಾ ಇದ್ದವರು, ಜಾಬು ಏನೋ ಒಂದು ಒಳ್ಳೆ ಜಾಬ್ ತಗೋಬೇಕಂತ ಈ ಥರ ಇದಾರಲ್ಲ, ಇವರು ಒಳ ಮೀಸಲಾತಿದು ಇಲ್ಲಿವರೆಗೂ ಒಂದು ವರ್ಷ ತೊಗೊಂಬಂದ್ರು. ನೆಕ್ಸ್ಟು ಮತ್ತೆ ಈಗ ಒಳ ಮೀಸಲಾತಿ ಇದಾದ್ಮೇಲೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಆಫ್ಟರ್ ಮತ್ತೆ ಇದು ಜಾರಿ ಆಗಕ್ಕೆ ಎಷ್ಟು ತಗೋಬೋದು, ರೋಸ್ಟರ್ ಬಿಂದು ಏನು, ಇದು ಎಲ್ಲ ನೋಟಿಫಿಕೇಶನ್ ಆಗಕ್ಕೆ ಬೇಗ ಬೇಗ ಶೀಘ್ರವಾಗಿ ಒಂದು ನೇಮಕಾತಿ ಪ್ರಾರಂಭ ಆಗ್ಬೇಕಂದ್ರೆ ನಮ್ಮ ಕಡೆಯಿಂದ ನಾವು ಯಾವ ತರ ಒಂದು ಆಸ್ ಎ ಆಸ್ಪಿರೆಂಟ್ ಆಗಿ, ಆಸ್ ಎ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಇದ್ದವರು, ಗೌರ್ಮೆಂಟ್ ಜಾಬ್ಗೆ ಸಮ್ ಅದರ ಎಕ್ಸಾಮ್ಸ್ಗೆ ಎಲ್ಲ ಓದ್ತಾ ಇದ್ದವರು, ಯಾವ ತರ ನಾವು ನಿಮ್ಗೆ ಸಹಾಯ ಮಾಡ್ಬೋದು ಮತ್ತೆ ನಾವು ಯಾವ ತರ ನಿಮ್ಗೆ ಸಪೋರ್ಟ್ ಮಾಡಬೇಕು, ಅದ್ ಹೇಳಿ. ಎಲ್ಲರೂ ಒಂದು
ಇನ್ನೊಂದು ಎಷ್ಟು ತಿಂಗಳಾಗಬೇಕು, ಎಷ್ಟು ತಿಂಗಳಾಗುತ್ತೆ ಮಿನಿಮಮ್ ಜಾರಿ ಆಗ್ಬೇಕು?
ನಾವು ಯಾವ ತರ ನಿಮ್ಗೆ ಬ್ಯಾಕ್ ಎಂಡ್ ಅಲ್ಲಿ ನಿಲ್ಬೇಕು?
ಸ್ಟೂಡೆಂಟ್ಸು ಮತ್ತೆ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಡೋದೇನಪ್ಪ ಅಂದ್ರೆ, ಸ್ಟೂಡೆಂಟ್ಸ್ ಪಾತ್ರ ಏನು ಇಲ್ಲಿ? ಈಗ ಒಳ ಮೀಸಲಾತಿ ರಿಪೋರ್ಟ್ ಕೊಡೋದಕ್ಕೆ ಸುಮಾರು ಒಂದು ವರ್ಷ ಮಾಡಿದ್ದಾರೆ. ಒಂದು ವರ್ಷ ಅವಶ್ಯಕತೆ ಇರಲಿಲ್ಲ. ಮಾಡ್ಬೇಕು ಅಂತಂದಿದ್ರೆ ವಿತಿನ್ 3 ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದಾಯ್ತು. ಆದ್ರೆ ಒಂದು ವರ್ಷ ತಗೊಂಡಿದ್ದಾರೆ. ಇವಾಗ್ಲೂ ಅಷ್ಟೇ, ನೆಕ್ಸ್ಟ್ ಫರ್ದರ್ ಏನ್ ಪ್ರೋಸೆಸ್ ಇದೆ ಅದು ನಾವು ವಿದ್ಯಾರ್ಥಿಗಳೆಲ್ಲ ಸುಮ್ಮನೆ ಬಿಟ್ರೆ ಒಂದು ವರ್ಷ ಆದ್ರೂ ಆಗಲ್ಲ. ಮ್ಯಾಕ್ಸಿಮಮ್ ಒಂದು ಟೈಮ್ ಡೆಡ್ ಲೈನ್ ತಗೊಬೇಕು ಗೌರ್ಮೆಂಟು. ಇಲ್ಲ ನಾವು 15 ದಿನದಲ್ಲಿ ಮಾಡ್ತೀವಿ, ಇಲ್ಲ ಒಂದ್ ತಿಂಗಳಲ್ಲಿ ಮಾಡ್ತೀವಿ, ಇಲ್ಲ ನಾವು ಎಷ್ಟು ದಿನ ಮಾಡ್ತೀವಿ ಅಷ್ಟು ತಿಂಗಳು ನಾವು ಸ್ಯಾಲ್ರಿ ಮಾಡಲ್ಲ, ನಾವೆಲ್ಲ ರಿಸೈನ್ ಮಾಡ್ಬಿಟ್ಟು ಮನೆಗಿರ್ತೀವಿ ಅಂತ ಹೇಳ್ಬಿಡಿ ಸರ್ಕಾರ. ಯಾವ MLA ಅವಶ್ಯಕತೆ ಇಲ್ಲ, ಯಾವ MPನ ಅವಶ್ಯಕತೆ ಇಲ್ಲ, ಯಾವ ಮಿನಿಸ್ಟರ್ನ ಅವಶ್ಯಕತೆ ಇಲ್ಲ.
ಹೌದು
ಆಯ್ತು, ಪ್ರೆಸಿಡೆಂಟ್ ರೂಲ್ ತಗೊಂಬಂದು ನೀವು ಅಲ್ಲಿವರೆಗೂ ಒಳ ಮೀಸಲಾತಿ ಮಾಡ್ತೀರಲ್ಲ ನೋಡೋಣ, ಆಗುತ್ತಾ ನಿಮ್ ಕೈಲಿ? ಆಗಲ್ಲ. ನಿಮ್ಗೆ ಅದೆಲ್ಲ ಬೇಕು ಅಂತಂದ್ರೆ ವಿದ್ಯಾರ್ಥಿಗಳ ಸಮಸ್ಯೆನ 15 ದಿನ ಮ್ಯಾಕ್ಸಿಮಮ್ ಒನ್ ಮಂತ್ ಅಲ್ಲಿ ಡಿಸೈಡ್ ಮಾಡಿ. ಈಗ 7ನೇ ತಾರೀಕು ಕ್ಯಾಬಿನೆಟ್ ಇದೆಯಲ್ಲ, 7ನೇ ತಾರೀಕು ಕಂಪ್ಲೀಟ್ ಮಾಡಿ, ರೋಸ್ಟರ್ ಸ್ಟಾರ್ಟ್ ಮಾಡಿ. ರೋಸ್ಟರ್ಗೆ ಒಂದ್ ತಿಂಗಳು ತಗೊಂತೀರಾ, 6 ತಿಂಗಳು ಬೇಕಾ ನಿಮ್ಗೆ? ಬೇಡ, ಒಂದ್ ವಾರದಲ್ಲಿ ಕಂಪ್ಲೀಟ್ ಮಾಡ್ಬೋದು. ಎಲ್ಲಾರನ್ನು ಕುಂಡಿಸಿ ಒಂದ್ಸರಿ ಸಭೆ ಮಾಡಿ.
ಹೌದು
ಈಗ ನಾವು ಹೋರಾಟ ಅಂತಂದ್ರೆ ಅವರು SC ST community, Madiga community ಅವರೆಲ್ಲ ಪಾಪ ಎಷ್ಟು ಕಷ್ಟಪಟ್ಟು ಹೋರಾಟ ಮಾಡಿದ್ರು, ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ಡಿಸ್ಟಿಕ್ ಡಿಸ್ಟಿಕ್ ರೋಡ್ ರೋಡಲ್ಲಿ ಬಟ್ಟೆ ಬಿಚ್ಕೊಂಡು ಯಾವ ಹೋರಾಟ ಮಾಡ್ಬೇಕಾ? ಎಲ್ಲಿದೀವಿ ನಾವು? ಡೆಮೋಕ್ರಸಿಯಲ್ಲಿ ಇದೀವಾ, ಇನ್ನು ಡಿಕ್ಟೇಟರ್ಶಿಪ್ ಅಲ್ಲಿ ಇದೀವಾ? ಬಟ್ಟೆ ಬಿಚ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿಗೆ ತಗೊಂಬಂದಿದ್ರಲ್ಲ. ಒಬ್ರು ಇಬ್ಬರಲ್ಲ, ಸಾವಿರ ಲಕ್ಷಾಂತರ ಜನಗಳು. ಹೇಳ್ಬೇಕಂದ್ರೆ ಅವರಿಗೆ ಒಂದು ಗ್ರೇಟ್ಫುಲ್ಲು. ನಮ್ ಕರ್ನಾಟಕದಲ್ಲಿ ಬಟ್ಟೆ ಬಿಚ್ಕೊಂಡು ರೋಡ್ ರೋಡಲ್ಲಿ ಹೋರಾಟ ಮಾಡ್ತಿದಾರ ಅಂತಂದ್ರೆ ಅಲ್ಲಿವರೆಗೂ ತಗೊಂಬರಂತ ಅವಶ್ಯಕತೆನೇ ಇರ್ಲಿಲ್ಲ. ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ರೋಡ್ ಬರೋಂತ ಅವಶ್ಯಕತೆ ಇಲ್ಲ.
ಒಂದು ಡೆಡ್ ಲೈನ್ ಇರಬೇಕು. ಆಯ್ತು, ನಾವು 7ನೇ ತಾರೀಕು ಮೀಟಿಂಗ್ ಮಾಡ್ತೀವಿ, ಒಂದು ವಾರದಲ್ಲಿ ನಾವು ಎಲ್ಲ ರೋಸ್ಟರ್ ರೆಡಿ ಮಾಡ್ತೀವಿ, 8 ಒಂದು 15 ದಿನ ಮ್ಯಾಕ್ಸಿಮಮ್ 20 ಡೇಸ್ ಅಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ. ರಿಟರ್ನ್ ಅಲ್ಲಿ ಕೊಡಿ ನಮಗೆ, ಒಂದು ಟೈಮ್ ಟೇಬಲ್ ಇರ್ಲಿ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. KPSC ಅಷ್ಟು ಭ್ರಷ್ಟಾಚಾರ ಮಾಡುತ್ತಲ್ಲ, ಯಾವ್ದಾದ್ರು ಒಂದು ಕ್ರಮ ತಗೊಂಡಿದ್ರಾ ಯಾರ ಮೇಲೆ ಆದ್ರೂ? ಒಬ್ಬರ ಮೇಲೆ? ಅಲ್ಲಿ ಎಕ್ಸಾಮ್ ಕಂಟ್ರೋಲ್ನವರು ಕಂಟಿನ್ಯೂಸ್ ಆಗಿ 4-3 ವರ್ಷ ಇದ್ದ, ಅದೇ ಅವನೇ ಇದ್ದಾನೆ. 2 ಸತಿ ಕ್ವಶನ್ ಪೇಪರ್ ಮಿಸ್ಟೇಕ್ ಮಾಡಿದ್ದಾನೆ ಕನ್ನಡ ಟ್ರಾನ್ಸ್ಲೇಷನ್. ಒಂದು ಚೂರು ಏನಾದ್ರೂ ತಗೊಂಡಿದ್ರ ಅವನ ಮೇಲೆ ಕ್ರಮ ತಗೊಂಡಿದ್ರಾ? ಸರ್ಕಾರ ತಗೊಂಡಿಲ್ಲ. KPSC ಏನಾದ್ರು ಸ್ವಲ್ಪ ಆದ್ರೂ ರಿಫಾರ್ಮ್ ಆಯ್ತಾ? ಭ್ರಷ್ಟಾಚಾರ ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಒಂದು ನೋಟಿಫಿಕೇಶನ್ ಮಾಡ್ತೀರಾ, ಒಂದು ಟೈಮ್ ಲೈನ್ ಇರಲ್ಲ ಇದಕ್ಕೆ. ಯಾವ ಎಕ್ಸಾಮ್ಸ್ ಕರೆಕ್ಟ್ ಆಗಿ ಎಕ್ಸಾಮ್ ಟೈಮ್ ಟೇಬಲ್ ಬಿಟ್ಟಿದ್ರೆ ಹೇಳಿ? ಒಂದು ಕೀ ಆನ್ಸರ್ ಚೆಕ್ ಮಾಡೋದಕ್ಕೆ, ಕೀ ಆನ್ಸರ್ ಬಿಡೋದಕ್ಕೆ ಒಂದೊಂದು ತಿಂಗಳು ತಗೊಂತೀರಾ, ಒಂದು ರಿಸಲ್ಟ್ಸ್ ಬಿಡೋದಕ್ಕೆ ವರ್ಷಾನ್ಗಟ್ಟಲೆ ತಗೊಂತೀರಾ. ಎಲೆಕ್ಷನ್ ಹಂಗೆ ಮಾಡ್ತೀರಾ? ಇವತ್ತು ಎಲೆಕ್ಷನ್ ಮಾಡಿ ಒಂದ್ ವಾರದಲ್ಲಿ ರಿಸಲ್ಟ್ ಬರುತ್ತೆ, ಆಯ್ತು, ಒಂದ್ 5 ವರ್ಷ ಬಿಟ್ಟೆ ರಿಸಲ್ಟ್ ಬರ್ಲಿ ಬಿಡಿ, ಅದಾಗುತ್ತಾ? ಅದು ಒಪ್ಕೊಂತೀರಾ? ಅದು ಯಾವ್ದು UPSC ಮಾದರಿ ತರ ತಗೊಂಬನ್ನಿ ಇಲ್ಲಿ. ಒಂದ್ ವರ್ಷದಲ್ಲಿ ಎಲ್ಲ ಪ್ರೊಸೆಸ್ ಮುಗ್ದಿರುತ್ತೆ. ಯಾವ ಡೇಟಲ್ಲಿ ಎಕ್ಸಾಮ್ಸ್ ಕಾಲ್ ಮಾಡ್ತೀವಿ, ಯಾವ ಡೇಟಲ್ಲಿ ಕಂಪ್ಲೀಟ್ ಮಾಡ್ತೀವಿ, ಅದು ಬೇಕು ನಮಗೆ. ಟೈಮ್ ಟೇಬಲ್ ಬೇಕು. ವಿತೌಟ್ ಟೈಮ್ ಟೇಬಲ್ ಇಲ್ದಿರ ಹೆಂಗ್ ಓದಕ್ಕಾಗುತ್ತೆ? ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಎವ್ರಿ ಇಯರ್ಸ್ ಅದು 5 ಪೋಸ್ಟ್ ಇರ್ಲಿ, 50 ಪೋಸ್ಟ್ ಇರ್ಲಿ, 500 ಇರ್ಲಿ, 5000 ಪೋಸ್ಟ್ ಇರ್ಲಿ, ನೀವು ಪ್ರತಿ ವರ್ಷ ಕಾಲ್ ಮಾಡಿ. ಯಾರು ಬೇಡ ಅಂತ ಹೇಳ್ತಾರೆ? ಸ್ಟೂಡೆಂಟ್ಗೆ ಒಂದು ಡೆಡ್ ಲೈನ್ ಇರುತ್ತೆ, 1 ವರ್ಷ, 2 ವರ್ಷ, 3 ವರ್ಷ ಓದ್ಕೊಂತಾರೆ. ಅದಾಗಿಲ್ಲ ಅಂದ್ರೆ 3-4 ಅಟೆಂಪ್ಟ್ ಕೊಟ್ಟು ಬೇರೆ ಕಡೆ ಹೋಗ್ತಾರೆ ಅವರು. ನೀವು 5 ವರ್ಷಕ್ಕೆ ಒಂದು ನೋಟಿಫಿಕೇಶನ್ ಮಾಡ್ತೀರಾ, ಮತ್ತೆ ಇನ್ನೊಂದು 5 ವರ್ಷದ ತನಕ ವೆಯ್ಟ್ ಮಾಡ್ತಾ ಇರಬೇಕು. ಒಟ್ಟು 10 ವರ್ಷಕ್ಕೆ 2 ನೋಟಿಫಿಕೇಶನ್ ಸಿಗುತ್ತೆ. ಆದ್ರೆ ಅವ್ನ ಹಣೆ ಬರ ಇಲ್ಲ ಅಂತಂದ್ರೆ 10 ವರ್ಷ ವೇಸ್ಟು. ಮತ್ತೇನ್ ಮಾಡ್ಬೇಕಿಲ್ಲಿ? 10 ವರ್ಷ ಓದಿರೋ ನಾಲೆಡ್ಜ್ ಎಲ್ಲಿ ಯೂಸ್ ಮಾಡ್ಬೇಕು? ನೀವು ಬೇರೆ ಇನ್ನೊಂದು ಆಲ್ಟರ್ನೇಟಿವ್ ಜಾಬ್ ಕೊಡ್ತೀರಾ? ಬಾಪ ನೀನು 10 ವರ್ಷ ಓದಿದ್ಯಾ ಅಂತ ಹೇಳಿ? ಇಲ್ವಲ್ಲ. ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ ಒಂದು time table, strict time table ಇರ್ಬೇಕು ಸರ್. ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ನಿಜ ಹೇಳ್ತೀನಿ ಕೇಳಿ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ನಾವು. ಪ್ರತಿ ಒಂದು ನೋಟಿಫಿಕೇಶನ್, ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ನೋಟಿಫಿಕೇಶನ್ ಆಗ್ಬೇಕು, ಪ್ರತಿ ವರ್ಷ ಕಾಲ್ ಆಗ್ಬೇಕು, ಒಂದು ಡೆಡ್ ಲೈನ್ ಇರ್ಬೇಕು ಅದಕ್ಕೆ. ಕರಪ್ಷನ್ ಮುಕ್ತ ನೇಮಕಾತಿ ಆಗ್ಬೇಕು. ಯಾವ ನೇಮಕಾತಿಯಲ್ಲಿ ಕರಪ್ಷನ್ ಮಾಡ್ತಾನ ಹಾಕಿ ಅವನಿಗೆ ಜೈಲ್ಗೆ ಹಾಕಿ ಗಲ್ ಶಿಕ್ಷೆ ಮಾಡಿ ಅವನಿಗೆ. ಯಾವನ್ ಬೇಡ ಅಂತ ಹೇಳಿ, ನಿಮ್ ಕೈಲಿ ಆಗಿಲ್ಲ ಅಂತಂದ್ರೆ ತಗೊಂಬಂದು ಸ್ಟೂಡೆಂಟ್ಸ್ ಮುಂದೆ ನಿಲ್ಸಿ, ನಾವು ನೋಡ್ಕೊಂತೀವಿ ಏನ್ ಮಾಡ್ಬೇಕಂತ. ದಯವಿಟ್ಟು ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ ಸರ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ವಿದ್ಯಾರ್ಥಿಗಳು ತುಂಬಾ ಕಷ್ಟ ಆಗ್ತಾ ಇದೆ, ಪೇರೆಂಟ್ಸ್ಗೂ ಅಷ್ಟೇ. ದಯವಿಟ್ಟು ಇನ್ನು 1 ವರ್ಷ 2 ವರ್ಷ ಅವರು ಓದ್ತಾರೆ, ಅವ್ರನ್ನ ಓದೋದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಪೇರೆಂಟ್ಸ್ ಇರ್ಬೋದು, ಅದ್ರ ಜೊತೆ ಇನ್ನು ಸೀನಿಯರ್ಸ್ ಯಾರಿದ್ದಾರೆ, ಈಗ ಆಲ್ರೆಡಿ ಡಿಪಾರ್ಟ್ಮೆಂಟ್ ಅಲ್ಲಿ ಸೆಲೆಕ್ಟ್ ಆಗಿರೋರು ಯಾರು ಬಡವರು ಇದ್ದಾರೆ, ಇಲ್ಲ ನಿಮ್ಗೆ ಗೊತ್ತಿರೋರ್ಗೆ 1 ತಿಂಗಳು 2 ತಿಂಗಳು ಅವರಿಗೆ ಒಂದು ಅಟ್ಲೀಸ್ಟ್ ತಿಂಗಳ ಒಂದು 5-5 ಸಾವಿರ ಕೊಡೋ ತರ ಅವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಯಾಕೆಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಗೌರ್ಮೆಂಟ್ ಜಾಬಲ್ಲಿ ಇರೋರು, ನಿಮಗೆ ಸ್ಟೇಬಲ್ ಇನ್ಕಮ್ ಇರುತ್ತೆ.
ಯಾರು ಬಡವರು ಓದ್ತಾ ಇರ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಅವರಿಗೆ ಒಂದು 5-5 ಸಾವಿರ ತಿಂಗಳಿಗೆ ಕೊಡೋದ್ರ ಮುಖಾಂತರ, ನಿಮ್ಮ ಹೆಸರು ಎಲ್ಲೂ ಹೇಳ್ಕೊಳಲ್ಲ, ಕೊಡಿ. ಯಾರು ಬಡವರು ಇದ್ದಾರೆ ಅವರಿಗೆ, ಅವರು ಒಂದು ಜಾಬ್ ತಗೊಂತಾರೆ 1 ಆರ್ 2 ಇಯರ್ಸಲ್ಲಿ. ಮತ್ತೆ ಪೇರೆಂಟ್ಸ್ಗೂ ಅಷ್ಟೇ, ಮ್ಯಾಕ್ಸಿಮಮ್ 1 ಆರ್ 2 ಇಯರ್ಸು ಎಲ್ಲ ನೋಟಿಫಿಕೇಶನ್ ಆಗುತ್ತೆ. ಆಗೋ ಥರ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು. ಇದೇ ಆಗಸ್ಟ್ 11ನೇ ತಾರೀಕು ನಾವು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಪ್ರತಿ ಒಬ್ರು ಬಂದು ಸಪೋರ್ಟ್ ಮಾಡಿ. ಎಲ್ಲರೂ ಒಗ್ಗಟ್ಟಾದ್ರೇನೆ. ಇಲ್ಲಿ ಭೇದ ಭಾವ ಅನ್ನೋ ರೀತಿ ಬಿಟ್ಬಿಡಿ. ಪ್ರತಿಯೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಲೈಬ್ರರಿ ಓನರ್ಸ್ ಇರ್ಬೋದು, ಎಲ್ಲನೂ ಕ್ಲೋಸ್ ಮಾಡಿ. ಇಡೀ ಕರ್ನಾಟಕದ ಪೂರ್ತಿ ಎಲ್ಲೇ ಲೈಬ್ರರೀಸ್ ಇದೆ, ಎಲ್ಲ ಕೋಚಿಂಗ್ ಸೆಂಟರ್ ಇದೆ, ಆಗಸ್ಟ್ 11ನೇ ತಾರೀಕು ಒಂದು ದಿನ ಕ್ಲೋಸ್ ಮಾಡಿ. ವಾಲಂಟ್ರಿಯಾಗಿ ಕ್ಲೋಸ್ ಮಾಡಿ. ಒಂದಿನ ನಾವು ಬೆಂಬಲ ಸೂಚಿಸ್ತಿದೀವಿ, ಪ್ರತಿಭಟನೆ ಮಾಡಿ ನೀವು ಅಂತ ಹೇಳಿ. ಎಲ್ಲರೂ ಬನ್ನಿ. ಲೆಕ್ಚರರ್ ಇರ್ಬೋದು, ಮೆಂಟರ್ಸ್ ಇರ್ಬೋದು, ಕೋಚಿಂಗ್ ಸಂಸ್ಥೆ ಮಾಲೀಕರು ಇರ್ಬೋದು, ಎಲ್ಲರೂ ಈ ಒಂದು ಹೋರಾಟಕ್ಕೆ ಬಂದು ಬೆಂಬಲಿಸಿ. ಆದಷ್ಟು ಬೇಗ ಎಲ್ಲ ರೆಕ್ರೂಟ್ಮೆಂಟು ನಾವು ಸ್ಟಾರ್ಟ್ ಮಾಡೋಣ. Thank you, ನಮಸ್ಕಾರ.